ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಇದೊಂದು ಹೊಸ ಅಪ್ಡೇಟ್, ಲೇಟೆಸ್ಟ್ ಆಗಿ ಬಂದಿರುವಂತದ್ದು. ಸೊ ಒಂದೆರಡು ಸತಿ ನಾನು ವಿಡಿಯೋ ಮಾಡಿ ಹೇಳಿದ್ದೆ ಒಂದ್ 2-3 ತಿಂಗಳ ಹಿಂದೆ, ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಾನೇ ಓಪನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟೋ ಜನ ಕೇಳ್ತಾ ಇದ್ರಿ, ನಮ್ಗೆ ಇಂಟ್ರೆಸ್ಟ್ ಇದೆ ಅನಿತಾ, ಗೃಹಲಕ್ಷ್ಮಿ ಸಂಘಕ್ಕೆ ನಾವು ಹಣವನ್ನ ಕಟ್ತೀವಿ, ಎಷ್ಟೆಷ್ಟು ಹಣ ಕಟ್ಟಬೇಕು, ಸೊ ಆ ಒಂದು ಗೃಹಲಕ್ಷ್ಮಿ ಸಂಘದಿಂದ ನಮ್ಗಳಿಗೆ ಏನ್ ಬೆನಿಫಿಟ್ ಆಗತ್ತೆ, ಸೊ ಎಷ್ಟು ಹಣ ಅಂದ್ರೆ ಎಷ್ಟು ಲಕ್ಷ ಹಣವನ್ನ ನಮ್ಗಳಿಗೆ ಅವ್ರು ಕೊಡ್ತಾರೆ, ಸಾಲ ಕೊಡ್ತಾರಾ ಅಂದ್ರೆ ಲೋನ್ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಡೌಟ್ಸ್ಗಳು ನಿಮ್ ತಲೆನಲ್ಲಿ ಇತ್ತು, ಹೌದಾ? ಇವತ್ತು ಎಲ್ಲದಕ್ಕೂ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದೇ ನವೆಂಬರ್ 19ನೇ ತಾರೀಕು, ಅಂದ್ರೆ ಮುಂದಿನ ತಿಂಗಳು, ಈ ತಿಂಗಳಿನೇನ್ ಮುಗ್ದೋಯ್ತಲ್ವಾ, ಇದೇ ಡೇಟ್ ಎಷ್ಟು ಇವತ್ತು, ಅಕ್ಟೋಬರ್ 30ನೇ ತಾರೀಕೇನೋ ಇರ್ಬೇಕು ಇವತ್ತು. ಸೊ ಮುಂದಿನ ತಿಂಗಳು 19ನೇ ತಾರೀಕಿಗೆ ಅಧಿಕೃತವಾಗಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದ್ರೆ ನಿಮ್ಗಳಿಗೆ ಏನೆಲ್ಲ ಬೆನಿಫಿಟ್, ಯಾರ್ಯಾರೆಲ್ಲ ಅರ್ಜಿಯನ್ನ ಹಾಕ್ಬೇಕು, ಅರ್ಜಿ ಹಾಕ್ಬೇಕು ಅಂದ್ರೆ ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಇದಕ್ಕೆ ಸಾಕಷ್ಟು ರೂಲ್ಸ್ ಗಳಿದೆ. ಸೊ ಕಂಪ್ಲೀಟ್ ಆಗಿ ನೀವು ವಿಡಿಯೋನ ನೋಡ್ಬೇಕು. ಸೊ ಖಂಡಿತವಾಗ್ಲೂ ತುಂಬಾನೇ ಯೂಸ್ಫುಲ್ ಇದೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ದಯವಿಟ್ಟು ನೋಡಬೇಡಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ತಿಳಿಯುವಂತದ್ದು. ಇಲ್ಲ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ನೀವು ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಮತ್ತೆ ಡೌಟ್ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಎಲ್ಲ ಹಾಕ್ಬೇಕು, ಏನೇನೆಲ್ಲ ತಗೊಂಡೋಗ್ಬೇಕು, ಅರ್ಜಿ ಎಲ್ಲಿ ಸಿಗುತ್ತೆ, ಸೊ ಇದೆಲ್ಲ ನಿಮಗೆ ಕ್ವಶನ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಫುಲ್ ವಿಡಿಯೋನ ನೋಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಗೃಹಲಕ್ಷ್ಮಿ 23ನೇ ಕಂತಿನ ಹಣದ್ರ ಬಗ್ಗೆ ಖಂಡಿತವಾಗ್ಲೂ ಕೇಳ್ತೀರಾ, ಅದ್ರ ಬಗ್ಗೆ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಫಸ್ಟ್ ಗೃಹಲಕ್ಷ್ಮಿ ಸಂಘದ್ರ ಬಗ್ಗೆ ಮಾತಾಡ್ಬಿಡೋಣ, ಓಕೆನಾ? ಸೊ ಫ್ರೆಂಡ್ಸ್, ಈಗ ನಿಮಗೆ ಗೊತ್ತಾಯ್ತು, ಇದೇ ನವೆಂಬರ್ 19ನೇ ತಾರೀಕಲ್ಲಿ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಅಧಿಕೃತವಾಗಿ ಚಾಲನೆಯನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಈಗ ಹೇಳ್ತೀನಿ ನೋಡಿ, ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಲೇಬೇಕು. ಇದಕ್ಕೂ ಕೂಡ ನಿಮ್ಗೆ ಗೃಹಲಕ್ಷ್ಮಿ ಸಂಘದ ಅರ್ಜಿ ಅಂತ ಹೇಳಿ ಕೊಡ್ತಾರೆ. ಸೊ ಹಾಗಾದ್ರೆ ಎಲ್ಲಿ ಅರ್ಜಿಯನ್ನ ಕೊಡ್ತಾರೆ, ಹೆಂಗ್ ಹಾಕ್ಬೇಕು ಅಂತ ಕೇಳೋದಾದ್ರೆ, ಸೊ ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಹೇಳಿ ತಿಳಿಸಿದ್ದಾರೆ. ಆದ್ರೆ ನೀವ್ ಯಾರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹುಡುಕೊಂಡೇನ್ ಹೋಗೋದ್ ಬೇಡ, ಓಕೆನಾ? ಈಗ ಆಲ್ರೆಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂದ್ರೆ, ನಿಮ್ಮ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತೆಯರು ಇರ್ತಾರೆ ಅಲ್ವಾ, ವರ್ಕರ್ಸ್ಗಳು, ಅವರಿಗೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ನಿಮ್ಮೂರಿನ ಆಶಾ ಕಾರ್ಯಕರ್ತೆಯರಾಗಿರ್ಬೋದು ಅಥವಾ ಅಂಗನವಾಡಿ ಟೀಚರ್ಸು, ವರ್ಕರ್ಸು ಯಾರೇ ಆಗಿರ್ಬೋದು. ಸೊ ಅವ್ರುಗಳಿಗೆ ಕಂಪ್ಲೀಟ್ ಮಾಹಿತಿ ಗೊತ್ತಿರುತ್ತೆ. ನೀವು ಹೋಗಿ ಅವ್ರ ಹತ್ರ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೋಬೇಕು, ಅಥವಾ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ತಿಳಿಸ್ತಾರೆ ಈ ಗೃಹಲಕ್ಷ್ಮಿ ಸಂಘದ್ರ ಬಗ್ಗೆ, ಓಕೆನಾ? ಅಂಡ್ ಈಗ ಆಲ್ರೆಡಿ ಅರ್ಜಿ ಪ್ರಾರಂಭ ಕೂಡ ಆಗಿದೆ. ಈಗಲೇ ಹಾಕೋತೀರಾ ಅಂದ್ರೆ ಸೊ ನೀವು ಅಲ್ಲಿ ಹೋಗಿ ಕೇಳ್ಕೊಂಡು ಅರ್ಜಿ ಹಾಕ್ಬೋದು.
ಅಂಡ್ ಅರ್ಜಿ ಹೆಂಗಪ್ಪ ಹಾಕ್ಬೇಕು ಅಂತ ಹೇಳಿದ್ರೆ, ಮಾಮೂಲಿ ನಿಮ್ದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲಾನು ಕೇಳ್ತಾರೆ. ಅದ್ರ ಜೊತೆಗೆ ಅಪ್ಲಿಕೇಶನ್ ಅವ್ರು ಕೊಡ್ತಾರಲ್ಲ, ಆ ಅಪ್ಲಿಕೇಶನ್ ಕೊಟ್ಟಾಗ ನೀವು 2000 ರೂಪಾಯಿಯನ್ನ ಅದಕ್ಕೆ ಕಟ್ಟಲೇಬೇಕು ಗೃಹಲಕ್ಷ್ಮಿ ಸಂಘಕ್ಕೆ ಸ್ಟಾರ್ಟಿಂಗು, ಓಕೆನಾ? ಸೊ 2000 ರೂಪಾಯಿ ಕೊಟ್ಟು ನಿಮ್ಮ ಒಂದು ಹೆಸರನ್ನ ನೋಂದಾಯಿಸ್ಕೊಳ್ಬೇಕು, ಅಂದ್ರೆ ನಿಮ್ಮ ಹೆಸರನ್ನ ಅಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು. ಅದಾದ ನಂತರನೇ ನಿಮ್ಮ ಒಂದು ಅಕೌಂಟ್ ಓಪನ್ ಆಗುವಂತದ್ದು ಗೃಹಲಕ್ಷ್ಮಿ ಸಂಘಕ್ಕೆ. ಅಂಡ್ ಸೊ ಈ ಹಣವನ್ನ ಎಲ್ಲಿ ಕಟ್ಟಬೇಕು? ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಡ್ಬೇಕಾ ಅಥವಾ ಅಂಗನವಾಡಿ ಟೀಚರ್ಸಿಗೆ ಕೊಡ್ಬೇಕಾ, ಯಾರಿಗೆ ಕೊಡ್ಬೇಕು 2000 ರೂಪಾಯಿ ಹಣವನ್ನ ಅಂತ ಕೇಳೋದಾದ್ರೆ, ಸದ್ಯಕ್ಕೆ ಈಗ ನಮ್ಗೆ ತಿಳಿಸಿರುವಂತ ಮಾಹಿತಿ ಪ್ರಕಾರ ನೀವು ಯಾರಿಗೂ ಏನ್ ಹಣ ಕೊಡಂಗಿಲ್ಲ. ಬ್ಯಾಂಕ್ ಅಕೌಂಟ್ ನ ಫಸ್ಟ್ ಓಪನ್ ಮಾಡ್ಬೇಕು, ಓಕೆನಾ? ಅಂದ್ರೆ ನಿಮ್ಮ ಒಂದು ಅಕೌಂಟ್ ಹೊಸದಾಗಿ ಈಗ ಆಲ್ರೆಡಿ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇರುತ್ತೆ ನೋಡಿ ನಿಮ್ದು, ಕೆನರಾ ಬ್ಯಾಂಕು, ಕಾವೇರಿ ಗ್ರಾಮೀಣ ಬ್ಯಾಂಕು ಅಥವಾ ಇನ್ಯಾವುದೋ ಪೋಸ್ಟ್ ಆಫೀಸ್ಗೂ ಹಣ ಬರ್ತಿರುತ್ತಲ್ಲ, ಆ ಅಕೌಂಟು ನಡೆಯೋದಿಲ್ಲ. ಈ ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಜಾಯಿನ್ ಆಗ್ತೀರಾ ಅಂತಂದ್ರೆ ಹೊಸದಾಗಿ ಪ್ರತಿಯೊಬ್ರು ಕೂಡ ಕೆನರಾ ಬ್ಯಾಂಕ್ ಅಲ್ಲೇ ಅಕೌಂಟ್ ಓಪನ್ ಮಾಡಿಸ್ಬೇಕು. ಅದ್ ಬಿಟ್ಟು ಯಾವ್ದು ಬ್ಯಾಂಕ್ ಅಲ್ಲೂ ನೀವು ಅಕೌಂಟ್ ಓಪನ್ ಮಾಡಿಸೋ ಹಾಗಿಲ್ಲ, ನೆನ್ಪಿಟ್ಕೊಳ್ಳಿ ಕೆನರಾ ಬ್ಯಾಂಕ್. ಸೊ ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳಿ ಹೊಸದಾಗಿ ಓಪನ್ ಮಾಡಿಸ್ತೀರಾ, ಮೇ ಬಿ ಅಲ್ಲಿಗೆ 2000 ರೂಪಾಯಿ ಡೆಪಾಸಿಟ್ ಮಾಡಕ್ಕೆ ಹೇಳುತ್ತೆ ಅನ್ಸುತ್ತೆ ಸರ್ಕಾರ. ಸೊ ಇದ್ರ ಬಗ್ಗೆ ಇನ್ನ ಕ್ಲಾರಿಟಿ ಕೊಟ್ಟಿಲ್ಲ. ಸೊ ಈ ಎಲ್ಲಿ ನೀವು 2000 ರೂಪಾಯಿ ಹಣವನ್ನ ಕಟ್ಟಬೇಕು ಅನ್ನೋದಕ್ಕೆ ಏನು ನವೆಂಬರ್ 19ನೇ ತಾರೀಕಲ್ಲಿ ಚಾಲನೆ ಹೊರಡಿಸ್ತಾರಲ್ಲ, ಅವತ್ತಿನ ದಿನ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾವು ಹೇಳ್ತೀವಿ, ಅಂದ್ರೆ ನಮ್ಮ ಮಹಿಳೆಯರಿಗೆ ಅಂತ ಹೇಳಿ ತಿಳಿಸಿರುವಂತದ್ದು. ಸದ್ಯಕ್ಕೆ ಇಷ್ಟು ಮಾಹಿತಿ ಗೊತ್ತಾಗಿದೆ. ಸೊ ಹಾಗಾಗಿ ನೀವೆಲ್ಲರೂ ರೆಡಿ ಇರಿ. ಅಂಡ್ ಇದರಿಂದ ನಿಮ್ಗಳಿಗೆ ಏನ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ ನೋಡಿ. ಸೊ ನಿಮ್ಗಳಿಗೆ 25,000ದಿಂದ 2 ಲಕ್ಷದವರೆಗೆ ಈ ಒಂದು ಗೃಹಲಕ್ಷ್ಮಿ ಸಂಘದಲ್ಲಿ ಲೋನ್ ಸಿಗತ್ತೆ, ಓಕೆನಾ? ಅಂದ್ರೆ ಸಾಲ ಕೊಡ್ತಾರೆ ನಿಮ್ಗೆ. ಸೊ ಯಾಕೆ 25,000ದಿಂದ 2 ಲಕ್ಷದವರೆಗೂ ಸಾಲ ಕೊಡ್ತಾರಪ್ಪ ಈ ಸಂಘದಲ್ಲಿ ಅಂತ ಕೇಳೋದಾದ್ರೆ, ಸೊ ನಮ್ಮ ಮಹಿಳೆಯರು ಅಂದ್ರೆ ಗೃಹಲಕ್ಷ್ಮಿಯರು ಸ್ವಾವಲಂಬಿಗಳಾಗಬೇಕು, ಅಂದ್ರೆ ಅವರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಏನಾದ್ರೂ ಒಂದು ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಬೇಕು, ಸ್ವಂತ ಉದ್ಯೋಗವನ್ನ ಸ್ಟಾರ್ಟ್ ಮಾಡಿ ಅವರ ಕಾಲ್ ಮೇಲೆ ಅವರು ನಿಂತ್ಕೊಂಡು ಅವರ ಜೀವನವನ್ನ ರೂಪಿಸ್ಕೋಬೇಕು. ಎಷ್ಟೋ ಜನಗಳಿಗೆ ಬಡಸ್ತನ ಇರುತ್ತೆ. ಸೊ ಏನೋ ಒಂದು ಚಿಕ್ಕ ಪುಟ್ಟದಾಗಿ ಒಂದು ಟೈಲರ್ ಶಾಪ್ ಓಪನ್ ಮಾಡ್ತೀನಿ ಅಥವಾ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತೀನಿ ಅಥವಾ ಚಿಲ್ಲರೆ ಅಂಗಡಿ ಓಪನ್ ಮಾಡ್ಕೋತೀನಿ ಅಂದ್ರೂ ದುಡ್ಡಿರಲ್ಲ. ಎಷ್ಟೋ ಜನಗಳಿಗೆ ಒಂದೊಂದು ಓನ್ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಈಗ 50,000 ಸಾಲ ಕೊಡಿ ಅಂದ್ರೆ ಯಾರಪ್ಪ ಕೊಡ್ತಾರೆ? ಎಲ್ಲರೂ ಎದುರ್ಕೋತಾರೆ ಸಾಲ ಕೊಡಕ್ಕೆ. ಅಥವಾ ಕೆಲವೊಬ್ರು ಸಾಲ ಕೊಟ್ರು ಅತಿ ಹೆಚ್ಚು ಬಡ್ಡಿ ಹಾಕಿರ್ತಾರೆ, 5 ರೂಪಾಯಿ ಬಡ್ಡಿ, 10 ರೂಪಾಯಿ ಬಡ್ಡಿ, ಅವ್ರ ಬಾಯಿಗೆ ಬಂದಂಗೆ ಬಡ್ಡಿ ಹಾಕೊಂಡು ಹೋಗ್ತಾ ಇರ್ತಾರೆ, ಓಕೆನಾ? ಸೊ ಅದಕ್ಕೋಸ್ಕರ ಇವತ್ತಿನ ಕಾಲದಲ್ಲಿ ಸಾಲ ಅಷ್ಟೊಂದು ಕೊಟ್ಟು ತಗೊಳಕ್ಕಿಂತ ನಾವೇ ಸರ್ಕಾರದಿಂದ ಈಗ ಎಷ್ಟು ಹೆಲ್ಪ್ ಮಾಡ್ತಿದೀವಿ ಅಲ್ವಾ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಕೊಟ್ಟು. ಸೊ ಅವ್ರ ಕೈಯಿಂದ ಏನ್ ಅವ್ರು ಕೊಡ್ತಾ ಇಲ್ಲ ಈಗ, ಅಂದ್ರೆ ನೀವು ಸಂಘಕ್ಕೆ ಹಣವನ್ನ ಕಟ್ಟಲ್ಲ, ಗೃಹಲಕ್ಷ್ಮಿ ದುಡ್ಡೇ 2,000 ರೂಪಾಯಿ ನಿಮಗೆ ಬರುತ್ತೆ, ಅದನ್ನೇ ನೀವು ಸಂಘಕ್ಕೆ ಅಂತ ಹೇಳಿ ಕಟ್ಕೊಂಡು ಹೋದ್ರೆ ನಿಮ್ಗೆ ಈ ತರ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಅಂಡ್ ಇವಾಗ ನಿಮ್ಗೆ ಅನ್ಸುತ್ತೆ ಸ್ಟಾರ್ಟಿಂಗ್ 2,000 ರೂಪಾಯಿ ಕಟ್ತೀವಲ್ಲ ಅನಿತಾ, ಅದು ಮಾತ್ರನಾ ಅಥವಾ ಪ್ರತಿ ತಿಂಗಳಿಗೆ ಒಂದ್ಸತಿ ಕಟ್ಬೇಕಾ ಅಥವಾ ಯಾವ ಡೇಟಿಗೆ ಕಟ್ಬೇಕು ಅಂದ್ಬಿಟ್ಟು ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ. ಸ್ಟಾರ್ಟಿಂಗಿಗೆ ಹೇಳಿರೋದೇನು ಅಂದ್ರೆ ಅಕೌಂಟ್ ಓಪನ್ ಮಾಡಿಸ್ಬೇಕು, 2,000 ರೂಪಾಯಿ ಆ ಅರ್ಜಿಯನ್ನ ಫಾರ್ಮ್ ಫಿಲ್ ಮಾಡ್ಕೊಡ್ಬೇಕಲ್ಲ ನೀವು, ಆ ಟೈಮಲ್ಲಿ 2,000 ರೂಪಾಯಿ ಕಟ್ಟಬೇಕು ಅಂತ ಹೇಳಿದ್ದಾರೆ. ಸೊ ಮುಂದೆ ಖಂಡಿತವಾಗ್ಲೂ ಇನ್ಫಾರ್ಮೇಶನ್ ಇನ್ನೇನ್ ಸದ್ಯದಲ್ಲೇ ಬರುತ್ತೆ. ಸದ್ಯಕ್ಕೆ ನನಗೆ ಎಷ್ಟು ನೋಟಿಫಿಕೇಶನ್ ಬಂದಿದೆಯೋ ಅದ್ರ ಬಗ್ಗೆ ನಾನು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಸೊ ನಿಮ್ಗೆ ಇದ್ರ ಬಗ್ಗೆ ಈಗಲೇ ಸ್ವಲ್ಪ ಐಡಿಯಾ ಇದ್ರೆ ಹೆಂಗಿರುತ್ತೆ ಅನ್ಬಿಟ್ಟು. ಸೊ 19ನೇ ತಾರೀಕು ಅವ್ರು ಚಾಲನೆ ಕೊಟ್ಟ ತಕ್ಷಣ ನೀವು ಕೂಡ ಪಟ್ಟಂತ ಹೋಗಿ ಅರ್ಜಿಯನ್ನ ಹಾಕೊಂಡ್ಬಿಡ್ಬೋದು ಅಲ್ವಾ. ಸೊ ಹಂಗಾಗಿ ಇವತ್ತಿಷ್ಟು ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂಡ್ ಇದು ಎಲ್ಲಾ ಮಹಿಳೆಯರು ಅರ್ಹರಲ್ಲ, ಅಂದ್ರೆ ಎಲ್ಲಾ ಮಹಿಳೆಯರು ಅರ್ಜಿಯನ್ನ ಹಾಕ್ಲಿಕ್ಕಾಗಲ್ಲ. ಕೇವಲ ಗೃಹಲಕ್ಷ್ಮಿಯರು, ಅಂದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳು, ಯಾರ್ಯಾರಿಗೆಲ್ಲ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ಬರ್ತಾ ಇದೆಯೋ ಅವರೆಲ್ಲರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬಹುದು ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ. ಸೊ ಇರಿ, ಇನ್ನೇನಾದ್ರೂ ಮರ್ತು ಬಿಟ್ಟಿದ್ದೀನ ನಿಮ್ಗೆ ಹೇಳೋದು ಅಂತ ನೋಡ್ತೀನಿ. ನನಗೂ ಆದ್ರೆ ಮುಚ್ಚಿ ಮಾತಾಡ್ಬೇಕಲ್ವಾ ನಿಮ್ ಜೊತೆ, ಆದಷ್ಟು ಪ್ರಿಪೇರ್ ಆಗಿರ್ತೀನಿ ಈ ರೀತಿ ಹೇಳ್ಬೇಕು ನಿಮ್ಗೆ ಅನ್ಬಿಟ್ಟು. ಸೊ ಎಲ್ಲೋ ಒಂದೊಂದು ನಾನು ಏನ್ ಕಂಪ್ಯೂಟರ್ ಮೆಷಿನ್ ಅಲ್ಲ, ಮನುಷ್ಯ ಅಲ್ವಾ, ಮರ್ತೋಗ್ಬಿಡುತ್ತೆ. ಸೊ ಹಂಗಾಗಿ ಆಲ್ಮೋಸ್ಟ್ ನಿಮ್ಗೆಲ್ಲ ಇನ್ಫಾರ್ಮೇಶನ್ ತಿಳಿಸಿದೀನಿ. ಇವಾಗ ಏನೇನೆಲ್ಲ ಸರ್ಕಾರದಿಂದ ನಮಗೆ ಕಳ್ಸಿದ್ರು ಅದನ್ನ. ಸೊ ಅದೇ ನಿಮ್ಗೆ ಆರ್ಥಿಕವಾಗಿ ನೆರವು ನೀಡಬೇಕು ಅನ್ನೋಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳಾದಂಥ CM Siddaramaiah sir ಆಗಿರ್ಬೋದು, ಅಥವಾ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar sir ಆಗಿರ್ಬೋದು, ಅಥವಾ ನಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿ ಚಿಂತನೆಯನ್ನ ಮಾಡಿರುವಂತದ್ದು. ಅಂಡ್ ಇವರ ಸಮ್ಮುಖದಲ್ಲೇ ನವೆಂಬರ್ 19ನೇ ತಾರೀಕಲ್ಲಿ ಚಾಲನೆಯನ್ನ ಕೊಡ್ತಾರೆ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೇಟಾವನ್ನ ಈಗ ಆಲ್ರೆಡಿ ಆಶಾ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಟೀಚರ್ಸ್ ಹತ್ರ ಕೊಟ್ಟಿರ್ತಾರೆ. ಅಂಡ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ರಾಜ್ಯದ ಮೂಲೆ ಮೂಲೆಯಿಂದನೂ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಓಕೆನಾ. ಈಗ ಆಲ್ರೆಡಿ 20,000 ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿ ಕೂಡ ಆಗಿದೆ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿರೋದು. ಅದು ಯಾವಾಗ ಸಲ್ಲಿಸಿದ್ರು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಈ ಇನ್ಫಾರ್ಮೇಶನ್ ನಿಮ್ಗಿನ್ನೂ ಇಷ್ಟು ಕರೆಕ್ಟ್ ಆಗಿ ಮಾಹಿತಿ ಸಿಕ್ಕಿರ್ಲಿಲ್ಲ ಅಲ್ವಾ. ಸೊ ಮೇ ಬಿ ಅವ್ರವ್ರ ಊರಿನ ಅಂಗನವಾಡಿ ಟೀಚರ್ಸ್ ಏನಾದ್ರು ಮನೆ ಮನೆಗೆ ಹೋಗಿ ಹೇಳಿದ್ರು ಅನ್ಸುತ್ತೆ. ಸೊ ಹಂಗಾಗಿ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಿರುತ್ತೆ ಅಲ್ವಾ. ಸೊ ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ಕೆಲವೊಂದಿಷ್ಟು ಜನ ಈಗ ಆಲ್ರೆಡಿ ಒಂದು 20,000 ಅರ್ಜಿಗಳೇ ಬಂದಿದೆ ನಮ್ಗೆ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇದೆ. ಸೊ ಎಲ್ರಿಗೂ ಕರೆಕ್ಟ್ ಆದಂತ ಮಾಹಿತಿ ತಿಳಿಸ್ಬೇಕು ಅಂದ್ರೆ ಸರ್ಕಾರನೇ ಅಧಿಕೃತವಾಗಿ ಘೋಷಣೆ ಮಾಡಬೇಕು. ನೋಡ್ರಪ್ಪ, ಇಂತಿಂತ ಡಾಕ್ಯುಮೆಂಟ್ಸ್ ತಗೊಬನ್ನಿ, ಇಷ್ಟಿಷ್ಟು ದುಡ್ಡು ಕಟ್ಟಿ ನಿಮ್ಗೆ ಇಷ್ಟಿಷ್ಟು ದುಡ್ಡು ಸಾಲ ಲೋನು ಎಲ್ಲ ನಾವು ಕೊಡ್ತೀವಿ ಅನ್ಬಿಟ್ಟು 19ನೇ ತಾರೀಕು ತಿಳಿಸಿದಾಗ ಅವತ್ತು ಕೂಡ ನೀವು ಅರ್ಜಿಯನ್ನ ಹಾಕೋಬಹುದು. ಈಗಲೇ ಎಲ್ಲರೂ ಹಾಕ್ಬಿಟ್ಟಿದ್ದಾರೆ 20,000 ಜನ. ನಾವು ಹೋಗಿ ಏನ್ ಹೇಳ್ತಾರೆ, ನಾವು ಹೋಗಿ ಕ್ಯೂ ನಿಂತ್ಕೊಬಿಡೋಣ ಅರ್ಜಿ ಹಾಕಕ್ಕೆ ಗ್ರಾಮ ಒನ್ ಮುಂದೆನೋ ಅಥವಾ ಬೆಂಗಳೂರು ಒನ್ ಕೇಂದ್ರದ ಮುಂದೆ ಅಂತ ಹೇಳಿ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ವೇಟ್ ಮಾಡಿ, ಏನಾಗಲ್ಲ. 19ನೇ ತಾರೀಕು ಮೇಲೆ ನೀವು ಹಾಕಿದ್ರು ಆರಾಮ್ಸೆ ನಿಮ್ಮ ಅರ್ಜಿ ಸರ್ಕಾರಕ್ಕೆ ಸಲ್ಲುತ್ತೆ. ನೀವು ಕೂಡ ಆರಾಮಾಗಿ 25,000ದಿಂದ 2 ಲಕ್ಷದವರೆಗೂ ಸಾಲ ಲೋನು ತಗೊಂಡು ನಿಮ್ಗೆ ಏನು ಕಷ್ಟಕ್ಕೆ ಆ ಹಣ ಬೇಕಾಗಿದೆಯೋ ಅದರಿಂದ ಏನಾದ್ರೂ ಒಂದು ಬಿಸ್ನೆಸ್ ಪ್ರಾರಂಭ ಮಾಡುವ್ರಂತೆ. ಸೊ ಈ ಒಂದು ಗೃಹಲಕ್ಷ್ಮಿ ಸಂಘದ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಏನೇ ಅಭಿಪ್ರಾಯ ಇರ್ಲಿ, ಅದು ಕೆಟ್ಟದಾಗಾದ್ರೂ ಇರ್ಲಿ ಅಥವಾ ಒಳ್ಳೆ ರೀತಿನಲ್ಲಾದ್ರೂ ಇರ್ಲಿ, ಒಟ್ಟಾರೆ ನಿಮ್ಮ ಅಭಿಪ್ರಾಯ ನಮ್ಗೆ ತುಂಬಾನೇ ಮುಖ್ಯ, ಓಕೆನಾ. ಸೊ ಈಗ ಸರ್ಕಾರ ಮಾಡ್ತಿರೋದೇ ನಮ್ಮ ಗೃಹಲಕ್ಷ್ಮಿಯರ ಒಳ್ಳೇದಕ್ಕೋಸ್ಕರ. ಹಾಗಾದ್ರೆ ಗೃಹಲಕ್ಷ್ಮಿಯರ ಮನಸ್ಸಲ್ಲಿ ಏನಿದೆ, ಸೊ ಇದ್ರ ಬಗ್ಗೆ ಒಳ್ಳೆ ಚಿಂತನೆ ಇದೆಯಾ ಅಥವಾ ಏನಕ್ಕೆ ಬೇಕಾಗಿತ್ತಪ್ಪ ಇವ್ರು ಕೊಡ್ತಾರೆ 2-2 ಸಾವಿರ ರೂಪಾಯಿ ನಮಗೆ ಸಾಕಾಗಿತ್ತು, ಇದು ಬೇರೆ ಮಾಡೋದ್ರ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ. ಸೊ ಇದಾಗಿತ್ತು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಮಾಹಿತಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಗೃಹಲಕ್ಷ್ಮಿ 23ನೇ ಕಂತಿನ ಹಣದ ಬಗ್ಗೆ ಹೇಳಿ ಅನಿತಾ ಅಂತ ಕೇಳ್ತೀರಾ. 23ನೇ ಕಂತು ಮಾತಾಡೋದಕ್ಕಿಂತ ಮುಂಚೆ 22ನೇ ಕಂತು ಹೇಳ್ಬಿಡ್ತೀನಿ. ಪಾಪ ಕೆಲವೊಂದಿಷ್ಟು ಜನಗಳಿಗೆ, ಅಂದ್ರೆ ಬೆರಳೆಣಿಕೆ ಅಷ್ಟು ಜನಗಳಿಗೆ ಇನ್ನು 22ನೇ ಕಂತು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಅದು ಈ ಚಾನಲ್ ಅಲ್ಲಿ ಮಾತ್ರ ಅಲ್ಲ, ನನ್ನ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ಆ ಮೀಶೋ ವ್ಲಾಗ್ಸ್ ಮಾಡ್ತಿರ್ತೀನಿ, ಅಲ್ಲೂ ಬಂದು ಅನಿತಾ ಗೃಹಲಕ್ಷ್ಮಿ ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ ಹಾಕ್ತೀರಾ. ಸೊ ಪರವಾಗಿಲ್ಲ, ಬೇಜಾರೇನಿಲ್ಲ ನೀವು ಹಾಕಿದ್ರೆ ಅನ್ಬಿಟ್ಟು. ನನಗೂ ಒಂದು ನೆನಪಾಗತ್ತೆ, ಪಾಪ ಬಂದಿಲ್ವೇನೋ, ನಾನು ಮತ್ತೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು. 22ನೇ ಕಂತು ಆಲ್ರೆಡಿ 90% ಜನಗಳಿಗೆ ಕಂಪ್ಲೀಟ್ ಆಗಿದೆ, ಓಕೆನಾ? ಸೊ ನಿಮ್ಗಳಿಗೆ ಏನಾದ್ರೂ ಬಂದಿಲ್ಲ ಅಂದ್ರೆ ಅಗೈನ್ ನಿನ್ನೆನೋ ಮೊನ್ನೆನೋ ಮಧ್ಯಾಹ್ನ 2 ಗಂಟೆಯಿಂದ ಪ್ರಾರಂಭ ಮಾಡಿದ್ರು. ಯಾರ್ಯಾರಿಗೆಲ್ಲ ಬಿಡುಗಡೆ ಆಗಿರ್ಲಿಲ್ಲ 22, ಅವ್ರನ್ನೆಲ್ಲ ಹುಡುಕಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅವ್ರದೇ ಒಂದು ಲಿಸ್ಟ್ ರೆಡಿ ಮಾಡಿ ನಿನ್ನೆ ಅಥವಾ ಮೊನ್ನೆ, ನನಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಒಟ್ಟಾರೆ ನಿನ್ನೆ ಮೊನ್ನೆ 2 ಗಂಟೆಯಲ್ಲಿ ಮಧ್ಯಾಹ್ನದಿಂದ ಪ್ರಾರಂಭ ಆಗಿದೆ. ಸೊ ಹಂಗಾಗಿ ಇವತ್ತು ನಾಳೆನಲ್ಲೂ ನಿಮ್ಗೆ ಬಂದಿಲ್ಲದೆ ಹೋದವ್ರಿಗೆ ಬರುತ್ತೆ, ವರಿ ಮಾಡ್ಕೋಬೇಡಿ, ಓಕೆನಾ? ಸೊ ನೆಕ್ಸ್ಟ್ 23ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಸದ್ಯಕ್ಕಂತೂ 23ನೇ ಕಂತು ಬಿಡುಗಡೆ ಆಗೋದಿಲ್ಲ, ಓಕೆನಾ? ಸೊ ಯಾಕೆ ಆಗೋದಿಲ್ಲ ಅಂತ ಹೇಳ್ಬಿಡ್ತೀನಿ ನೋಡಿ. ಈಗ ಆಲ್ರೆಡಿ 22 ಕಂತು ಅವ್ರು ಕೊಟ್ಟಿದ್ದಾರೆ. ಇನ್ನ ಪೆಂಡಿಂಗ್ ಅವರು ಎಷ್ಟು ಹಣ ಉಳಿಸ್ಕೊಂಡಿದ್ದಾರೆ ಹೇಳಿ? ಕೇವಲ 2 ಕಂತು, ಅಂದ್ರೆ 23ನೇ ಕಂತು, 24ನೇ ಕಂತು, ಓಕೆನಾ? ಸೊ ಈ 24ನೇ ಕಂತು ಅನ್ನೋದೇನಿದೆಯೋ ಅದು ಈ ತಿಂಗಳು, ಅಂದ್ರೆ ಅಕ್ಟೋಬರ್ ತಿಂಗಳದು. 24ಕ್ಕೇನು ಅವ್ರು ಈಗಲೇ ಕೊಡಲ್ಲ, ಹೌದಾ? ಯಾವತ್ತು ಈ ತಿಂಗಳದನ್ನ ಮುಂದಿನ ತಿಂಗಳಿಗೆ ಕೊಡ್ತಾರೆ. ಸೊ ಹಂಗಾಗಿ 24ನೇ ಕಂತನೇ ಮುಂದಿನ ತಿಂಗಳಿಗೆ ಕೊಡ್ಬೇಕು. ಅಲ್ಲಿಗೆ ಪೆಂಡಿಂಗ್ ಎಷ್ಟು ಉಳ್ಕೊಂಡಂಗಾಯ್ತು? ಬರೀ 23ನೇ ಕಂತು ಪೆಂಡಿಂಗ್ ಇಟ್ಕೊಂಡಿರೋದ್ರಿಂದ ಅವರು ಸದ್ಯಕ್ಕಂತೂ ಈ ತಿಂಗಳಲ್ಲಿ ಜಾರಿ ಮಾಡೋದೇ ಇಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಇವಾಗ ಗೃಹಲಕ್ಷ್ಮಿ ಸಂಘ ಅಂತ ಎಲ್ಲ ಮಾಡ್ತಾ ಇರೋದ್ರಿಂದ ಅದ್ರದೇ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ತಾ ಇರೋದ್ರಿಂದ ಸೊ ಅದ್ರ ಬಗ್ಗೆನೇ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಗುತ್ತೆ. ಹಾಗಾಗಿ ಈ 23ನೇ ಕಂತನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡ್ತಾರೆ. ಅದಾದ ನಂತರ ನಿಮ್ಗೆ ಖಂಡಿತ ಬಿಡುಗಡೆ ಆಗುತ್ತೆ, ಯಾರು ಏನು ಯೋಚನೆ ಮಾಡಬೇಡಿ. ಅಥವಾ 23ನೇ ಕಂತಿನ ಹಣ ಇಲ್ಲ ಇವತ್ತಿನ ದಿನದಿಂದ ಸ್ಟಾರ್ಟ್ ಮಾಡ್ತಿದೀವಿ ಬಿಡುಗಡೆಗೆ ಅಂತ ಅಂದ್ರೂ ಕೂಡ ನಮ್ಗೆ ಖಂಡಿತ ಮಾಹಿತಿ ಸಿಕ್ಕೇ ಸಿಗುತ್ತೆ. ಅವತ್ತಿನ ದಿನ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಈಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಸುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ. ಅಂಡ್ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಂದ್ರೆ, ಸೊ ಈ ರೀತಿ ಲೇಟೆಸ್ಟ್ ಆಗಿ ನಮ್ಮ ಸರ್ಕಾರದಿಂದ ಬರುವಂತಹ ಈ ರೀತಿ ಸ್ಕೀಮ್ಸ್ ಗಳೇನಿರುತ್ತೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ನಿಮ್ಗೆ ವಿಡಿಯೋ ಮಾಡಿ ತಿಳಿಸಿದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಈ ಮಾಹಿತಿ ಸಿಗೋದಿಲ್ಲ, ಅಂದ್ರೆ ಪಟ್ ಅಂತ ನೋಟಿಫಿಕೇಶನ್ ಬರೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಅಂತ ಹೇಳಿದ್ರೆ ಸೊ ಈ ರೀತಿ ಎಲ್ಲಾ ವಿಡಿಯೋಗಳು ನಾನು ಹಾಕಿದ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣಕ್ಕೆ ನೀವು ಕೂಡ ವಿಡಿಯೋನ ನೋಡಿ ಅದ್ರದ್ದು ಒಂದು ಬೆನಿಫಿಟ್ ನ ನೀವು ಕೂಡ ಪಡ್ಕೋಬಹುದು, ಓಕೆನಾ? ಸೊ ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.